ದ್ವಿತೀಯ ಪಿ ಯು ಸಿ ಶಿಕ್ಷಣಶಾಸ್ತ್ರದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ಕೇವಲ ಎರಡೇ ಎರಡು ದಿನದಲ್ಲಿ ತೆಗೆದುಕೊಳ್ಳುವುದು ಯಾವ ರೀತಿ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ವಿಡಿಯೋನ ಕೊನೆತನಕ ಕೇವಲ ಎರಡು ದಿನದಲ್ಲಿ ಎಂಬತ್ತಂಕ ಶಿಕ್ಷಣ ಶಾಸ್ತ್ರದಲ್ಲಿ second P U C education ಅಲ್ಲಿ ಯಾವ ರೀತಿ ತೆಗೆದುಕೊಳ್ಳೋದು. ಹಾಗಿದ್ರೆ ಇನ್ನೂ ಏನು ಓದಿಲ್ಲ, ಈಗ ತಯಾರಿ ಮಾಡಬೇಕು, ಎರಡು ದಿನ ಟೈಮ್ ಇದೆ, ನಾಲ್ಕನೇ ತಾರೀಕು ಶಿಕ್ಷಣಶಾಸ್ತ್ರ ಎಕ್ಸಾಮ್ ಇದೆ ಅಂತ ಯಾರು ಅನ್ಕೊಳ್ತಾ ಇದ್ದೀರಾ, ಜಸ್ಟ್ ಈ ಒಂದು ವಿಡಿಯೋ ನೋಡಿ, ನಿಮ್ಗೊಂದು ಬ್ರೀಫ್ ಐಡಿಯಾ ಸಿಗುತ್ತೆ ಯಾವ ರೀತಿ ಎಂಬತ್ತಕ್ಕೆ ಎಂಬತ್ತಂಕ ನೀವು ತೆಗೆದುಕೊಳ್ತೀರಾ, ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಐಡಿಯಾ ನಿಮ್ಗೆ ಸಿಗುತ್ತೆ. ಹಾಗಿದ್ರೆ ನಾನು Rahul Bidnal, ನೋಡ್ತಾ ಇದ್ರೆ Rahul Bidnal ಎಜುಕೇಶನ್ ಚಾನಲ್. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಎಲ್ಲ ಎಜುಕೇಶನ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಮುಟ್ಲಿ ಅಂತ ಹೇಳ್ತಾ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಡ್ತಾ ಇದ್ದೇನೆ, ಎಲ್ಲಾ ತರದ ಪಿ ಡಿ ಎಫ್ ನೋಟ್ಸ್ ಅಲ್ಲಿ ಸಿಗುತ್ತೆ. ನಡೀರಿ ವಿಡಿಯೋನ ಶುರು ಮಾಡೋಣ. ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೇನೆ. ಏನಪ್ಪಾ ಅಂತಂದ್ರೆ ದ್ವಿತೀಯ ಪಿ ಯು ಸಿ ಶಿಕ್ಷಣಶಾಸ್ತ್ರ ಎರಡು ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ನಮಗೆ ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇದೆ. ಐದು ಆರಿಸಿ ಬರೀರಿ, ಎಂ ಸಿ ಕ್ಯೂ ಪ್ರಶ್ನೆ, ಐದು ಬಿಟ್ಟ ಸ್ಥಳ, ಐದು ಹೊಂದಿಸಿ ಬರೀರಿ, ಆಯ್ತಾ. ಇನ್ನು ನಂತರ ಒಂದು ಅಂಕದ ಐದು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಇಲ್ಲಿ ಈ ಒಂದು ಸೆಕ್ಷನಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಕ್ವಶನ್ ಇರೋದಿಲ್ಲ. ಅದೇ ರೀತಿ ಅದೇ ರೀತಿ ಎರಡು ಅಂಕದ ಪ್ರಶ್ನೆಯನ್ನು ನಾವು ಹತ್ತು ಬರೀಬೇಕು, ಅಲ್ಲಿ ಹದಿನಾಲ್ಕು ಹದಿನಾಲ್ಕನ್ನು ಕೇಳ್ತಾರೆ. ಎರಡು ಅಂಕದ ಪ್ರಶ್ನೆ ನಾವು ನಾಲ್ಕು ಎಕ್ಸ್ಟ್ರಾ ಕ್ವಶನಲ್ಲಿ ನಮಗೆ ಸಿಗುತ್ತೆ, ನೋಡ್ಲಿಕ್ಕೆ ಸಿಗುತ್ತೆ. ನಾವು ಬರಿಬೇಕಾಗಿರೋದು ಎಷ್ಟಪ್ಪ ಅಂತಂದರೆ ಕೇವಲ ಹತ್ತು ಕ್ವಶನ್, ಅಲ್ಲಿ ಹದಿನಾಲ್ಕು ಕೊಡ್ತಾರೆ. ಅದೇ ರೀತಿ ಎರಡು ಅಂಕದ ಪ್ರಶ್ನೆ ಆಯಿತು, ಐದು ಅಂಕದ ಪ್ರಶ್ನೆ ಆರು ಬರಿಬೇಕು, ಹತ್ತನ್ನು ಕೇಳ್ತಾರೆ, ನಾಲ್ಕು ಎಕ್ಸ್ಟ್ರಾ ಆಯಿತು, ಕೇವಲ ಆರು ಬರಿಬೇಕು ಪ್ಲಸ್ ನಾಲ್ಕು ಎಕ್ಸ್ಟ್ರಾ ಕ್ವಶನ್ ಇರುತ್ತೆ. ಹತ್ತು ಅಂಕದ ಒಂದೇ ಒಂದು ಪ್ರಶ್ನೆಯನ್ನು ಬರಿಬೇಕು, ಎರಡು ಎಕ್ಸ್ಟ್ರಾ ಕ್ವಶನನ್ನು ಕೊಡ್ತಾರೆ. ಇವೆಲ್ಲವನ್ನ ನೋಡಿದಾಗ ನಾವು ಕೇವಲ ನಾಲ್ಕೇ ಅಧ್ಯಾಯವನ್ನು ಓದೋದು, ನಾಲ್ಕು ಅಧ್ಯಾಯವನ್ನು ಓದೋದು, ಆರಾಮಾಗಿ ಸ್ಕೋರ್ ಮಾಡೋದು. ಓಕೆ, ಈಗ ನೋಡಿ ಇಲ್ಲಿ ಘಟಕಗಳು ಒಂಬತ್ತು ಘಟಕಗಳಿವೆ, ಆಯಿತಾ. ಎರಡು ಎರಡು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ ಇಲ್ಲಿ ನೋಡ್ಕೊಂಬಿಡಿ. ಇಲ್ಲಿ ನಾವು ಒಂದನೇ ಒಂದನೇ ಅಧ್ಯಾಯದಲ್ಲಿ ಐದು ಅಂಕದ ಒಂದು ಪ್ರಶ್ನೆಯನ್ನು ನೋಡ್ಲಿಕ್ಕೆ ಸಿಗುತ್ತೆ. ನಾವು ಐದು ಅಂಕದ ಪ್ರಶ್ನೆಯನ್ನು ಎಷ್ಟು ಓದಬೇಕು? ಕೇವಲ ಆರು ಓದಬೇಕು. ಹಾಗಿದ್ರೆ ಐದು ಅಂಕದ ಪ್ರಶ್ನೆಯನ್ನು ಐದನೇ ಅಧ್ಯಾಯದಲ್ಲಿ ಎರಡು, ಅದೇ ರೀತಿ ಆರನೇ ಅಧ್ಯಾಯದಲ್ಲಿ ಎರಡು, ಮತ್ತು ನಾಲ್ಕನೇ ಅಧ್ಯಾಯ, ಮೂರನೇ ಅಧ್ಯಾಯ, ಆರು ಪ್ರಶ್ನೆಯಲ್ಲಿ ಸಿಕ್ಬಿಡ್ತು. ಆರು ಪ್ರಶ್ನೆ ನಮಗಲ್ಲಿ ಸಿಕ್ತು. ಓಕೆ, ಅದೇ ರೀತಿ ಇನ್ನು ನೆಕ್ಸ್ಟ್ ಒಂದನೇ ಅಧ್ಯಾಯದಲ್ಲಿ ಐದು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ, ಎರಡನೇ ಅಧ್ಯಾಯವನ್ನು ಹತ್ತು ಅಂಕದ ಪ್ರಶ್ನೆಗಾಗಿ ಓದ್ಕೊಳ್ಳಿ. ಇಲ್ಲಿ ನೋಡಿ, ಎರಡನೇ ಅಧ್ಯಾಯವನ್ನು ಸ್ಕಿಪ್ ಮಾಡಿಬಿಡಿ, ಬೇಕಿದ್ರೆ ಸ್ಕಿಪ್ ಮಾಡಿ. ಮೂರನೇ ಅಧ್ಯಾಯದಲ್ಲಿ ಐದು ಅಂಕದ ಒಂದು ಪ್ರಶ್ನೆ, ಹತ್ತು ಅಂಕದ ಒಂದು ಪ್ರಶ್ನೆ ಬರ್ತಾ ಇದೆ. ನಾವು ಹತ್ತು ಅಂಕದ ಒಂದು ಪ್ರಶ್ನೆ ಬರೀಬೇಕು, ಒಂದು ಎಕ್ಸ್ಟ್ರಾ ಇರೋ ಹಾಗೆ ಇರಲಿ. ಬೇಕಂತಂದರೆ ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ಈ ಒಂದು ಸೆಕ್ಷನಿಂದ ತೆಗೆದುಕೊಳ್ಬೇಕು. ಅಂದರೆ ಇಲ್ಲಿ ಕರೆಕ್ಟಾಗಿ ಹೇಳ್ತೇನೆ ನೋಡಿ, ಘಟಕ ಒಂಬತ್ತಿದೆ, ನಾವು ಬರಿಬೇಕಾಗಿರೋದು ಐದು ಅಂಕದ ಪ್ರಶ್ನೆ ಎಷ್ಟು? ಆರು ಕ್ವಶನನ್ನು ಬರೀಬೇಕು. ಆರು ಕ್ವಶನನ್ನು ಬರೆಯೋದಾದರೆ ಐದನೇ ಅಧ್ಯಾಯದಲ್ಲಿ ಐದು ಅಂಕದ ಎರಡು ಪ್ರಶ್ನೆ, ಆರನೇ ಅಧ್ಯಾಯದಲ್ಲಿ ಐದು ಅಂಕದ ಎರಡು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಸೊ ಹೀಗಾಗಿ ಐದನೇ ಅಧ್ಯಾಯ, ಆರನೇ ಅಧ್ಯಾಯ, ಅದೇ ರೀತಿಯಾಗಿ ಮೂರು, ನಾಲ್ಕು, ಎರಡನೇ ಅಧ್ಯಾಯವನ್ನು ಓದ್ತಿದ್ರೆ ಓದಿ, ಒಂದನೇ ಅಧ್ಯಾಯವನ್ನು ಸ್ಕಿಪ್ ಮಾಡ್ತಿದ್ರೆ ಮಾಡಿ. ಈ ಒಂದು ಐದು ಅಧ್ಯಾಯನ ಓದಬೇಕು. ಐದು ಅಂಕದ ಪ್ರಶ್ನೆಗೆ ಯಾವ್ದ್ಯಾವ್ದಪ್ಪ? ಆರು, ಐದು, ನಾಲ್ಕು, ಮೂರು, ಆರು ಕ್ವಶನಲ್ಲಿ ಕಂಪ್ಲೀಟ್ ಆಯಿತು. ಅದೇ ರೀತಿಯಾಗಿ ಮೂರನೇ ಅಧ್ಯಾಯದಲ್ಲಿ ಹತ್ತು ಅಂಕದ ಒಂದು ಪ್ರಶ್ನೆ ಬಂದ್ಬಿಡ್ತು. ಇಲ್ಲಿ ಎಷ್ಟು? ಮೂವತ್ತು ನಲವತ್ತು ಅಂಕಕ್ಕೆ ನೀವು ತಯಾರಾದ್ರಿ. ಅದೇ ರೀತಿಯಾಗಿ ಎರಡು ಅಂಕದ ಪ್ರಶ್ನೆಯನ್ನು ಯಾವ್ಯಾವ ಅಧ್ಯಾಯದಿಂದ ಓದಬೇಕು? ಎರಡು ಅಂಕದ ಪ್ರಶ್ನೆಯಿಂದ ನೋಡಿ, ಹತ್ತು ಕೇಳ್ತಾರೆ, ಹತ್ತನ್ನು ಬರೀಬೇಕಾಗುತ್ತೆ. ಸೊ ಹೀಗಾಗಿ ಎರಡನೇ ಅಧ್ಯಾಯದಲ್ಲಿ ಎರಡು, ನಾಲ್ಕನೇ ಅಧ್ಯಾಯದಲ್ಲಿ ಎರಡು, ಐದನೇ ಅಧ್ಯಾಯದಲ್ಲಿ ಎರಡು, ಇಲ್ಲಿ ಎರಡು ನಾಲ್ಕು ಆರು ಆಯಿತು. ಅದೇ ರೀತಿಯಾಗಿ ಎಂಟನೇ ಅಧ್ಯಾಯದಲ್ಲಿ ಎರಡು, ಒಂಬತ್ತನೇ ಅಧ್ಯಾಯದಲ್ಲಿ ಎರಡು, ಹತ್ತು ಕ್ವಶನ್ ಇಲ್ಲಿ ಆಯಿತು. ಇವಿಷ್ಟೇ ನಾನು ಹೇಳಿರ್ತಕ್ಕಂಥ ಚಾಪ್ಟರ್ಗಳಲ್ಲಿ ಎರಡು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆಯನ್ನು ಓದ್ಬಿಡಿ. ಒಂದು ಅಂಕದ ಪ್ರಶ್ನೆಯನ್ನು ಒಂದರಿಂದ ಎಲ್ಲ ಒಂದರಿಂದ ಒಂಬತ್ತನೇ ಅಧ್ಯಾಯ ಎಲ್ಲ ಅಧ್ಯಾಯದಲ್ಲಿ ನೀವು ಓದಲೇಬೇಕಾಗುತ್ತೆ. ಸೊ ಎಲ್ಲ ಅಧ್ಯಾಯದಿಂದ ಕೇಳ್ತಾರೆ. ಇದಿಷ್ಟು ದ್ವಿತೀಯ ಪಿ ಯು ಸಿ ಶಿಕ್ಷಣಶಾಸ್ತ್ರದಲ್ಲಿರ್ತಕ್ಕಂಥ ಒಂದು ಬ್ಲೂ ಪ್ರಿಂಟ್. ಕೇವಲ ನಾಲ್ಕರಿಂದ ಐದು ಚಾಪ್ಟರ್ನ ಓದಿ ಯಾವ ರೀತಿ ಎಂಬತ್ತಕ್ಕೆ ಎಂಬತ್ತು ಅಂಕ ಗಳಿಸೋದು ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಒಂದು ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ಸಿಗುತ್ತೆ.